ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನು ಹೇಳ್ತಕ್ಕಂಥದ್ದು ಕೋಗಳಿ ಗ್ರಾಮದ ದಿವಂಗತ ಪಂಪಣ್ಣ ಅವರು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಹಾಗೆ ಹಿರಿಯ ರಂಗಕಲಾವಿದರು. ಇವರು ಕೋಗಳಿ ಗ್ರಾಮದವರು. ಇವರು ಒಂದು ಸಾಹಿತ್ಯವನ್ನು ರಚಿಸಿರ್ತಾರೆ, ಅದ್ಭುತವಾಗಿರ್ತಕ್ಕಂತಹ ಸಾಹಿತ್ಯ. ಯಾವ ತೈಲ ಸುರಿದರೇನು ಜ್ಯೋತಿ ಬೆಳಗುತ್ತಿಲ್ಲವೇ ಅಂತೇಳಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಲುಗಳನ್ನು ಈಗ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾವ ತೈಲ ಸುರಿದರೇನು ಜ್ಯೋತಿ ಬೆಳಗುತ್ತಿಲ್ಲವೇ, ಯಾವ ಹೆಸರ ಪಡೆದ ನದಿಯ ನೀರು ಒಂದೇ ಅಲ್ಲವೇ? ಯಾವ ತೈಲ ಸುರಿದರೇನು ಜ್ಯೋತಿ ಬೆಳಗುತ್ತಿಲ್ಲವೇ? ಯಾವ ಬಣ್ಣ ಇದ್ದರೂ ಹಸುವು ಕ್ಷೀರ ಒಂದೇ ಅಲ್ಲವೇ? ಯಾವ ಬಣ್ಣ ಇದ್ದರೂ ಹಸುವು ಕ್ಷೀರ ಒಂದೇ ಅಲ್ಲವೇ? ಯಾವ ಸ್ಥಳದಿ ಬೆಳೆದ ಲತೆಯು, ಯಾವ ಸ್ಥಳದಿ ಬೆಳೆದ ಲತೆಯು ಶೋಭೆಗೊಳ್ಳುವುದಿಲ್ಲವೇ? ಯಾವ ತೈಲ ಸುರಿದರೇನು ಜ್ಯೋತಿ ಬೆಳಗುತ್ತಿಲ್ಲವೇ? ಜ್ಞಾನಿರಲಿ ಅಜ್ಞಾನಿ ಇರಲಿ, ಜ್ಞಾನಿ ಇರಲಿ ಅಜ್ಞಾನಿ ಇರಲಿ, ಜನನ ಒಂದೇ ಅಲ್ಲವೇ? ತ್ಯಾಗಿ ಇರಲಿ ಭೋಗಿ ಇರಲಿ, ತ್ಯಾಗಿ ಇರಲಿ ಭೋಗಿ ಇರಲಿ, ಮರಣ ಒಂದೇ ಅಲ್ಲವೇ? ಯಾವ ತೈಲ ಸುರಿದರೇನು ಜ್ಯೋತಿ ಬೆಳಗುತ್ತಿಲ್ಲವೇ? ಹುಟ್ಟಿನಿಂದ ಶ್ರೇಷ್ಠವಲ್ಲ, ಹುಟ್ಟಿನಿಂದ ಶ್ರೇಷ್ಠವಲ್ಲ, ಸಂಸ್ಕಾರ ಪಡೆದ ಮೇಲಲ್ಲವೇ, ಸಂಸ್ಕಾರ ಪಡೆದ ಮೇಲಲ್ಲವೇ? ಯಾವ ಜಾತಿ ಫಲಕವೇನು, ಯಾವ ಜಾತಿ ಫಲಕವೇನು, ಮೂಲ.